ಭಾಳ ಟೇಸ್ಟ್ ಇರ್ತೈತೆ ನೋಡ್ರಿ ಈ ಚಿಕನ್ ಫ್ರೈ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಚಿಕನ್ ಫ್ರೈ ಮಾಡ್ಕೊಂತ ಇದೀನಿ. ಅದಕ್ಕೆ ಬೇಕಾದ ಐಟಮ್, ಅದು ಮಾಡೋ ವಿಧಾನ ನೋಡಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಆಗ್ರಿ. ನಾ ಫಸ್ಟ್ ಬಿಡಂತ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ಇವಾಗ ಚಿಕನ್ ಫ್ರೈ ಮಾಡೋಕೆ ಏನೇನು ತಾಡಿನ ಅಂತ ನೋಡಿಸ್ತೀನಿ ಬನ್ನಿ. ಚಿಕನ್ ಫ್ರೈ ಮಾಡೋಕೆ 1.5 ಕೆಜಿ ಚಿಕನ್ ತಗೊಂಡು ನೋಡ್ರಿ. ಸಣ್ಣಗೆ ಈ ಥರ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ. ಇದಕ್ಕೆ ಬೇಕಾದ ಐಟಮ್ ಏನೇನು ತಗೊಂಡಿನಿ ಅಂತ ನೋಡಿಸ್ತೀನಿ ಬನ್ನಿ. ಒಂದು ಧನಿಯಾಲ್ ಪುಡಿ ಪ್ಯಾಕೆಟ್, ಚಿಕನ್ ಮಸಾಲ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಸ್ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ ಸಣ್ಣಗೆ. ಇವಾಗ ಒಗ್ಗರಣೆ ಹಾಕ್ಯಂಬಕ ಸ್ವಲ್ಪ ಕೊತ್ತಂಬರಿ, ಇದು ಕರಿಬೇವು ತಗೊಂಡಿನಿ, ಅಚ್ಚ ಖಾರ ಪುಡಿ, ಅರ್ಶಿನ ಪುಡಿ, ರುಚಿ ತಕ್ಕಷ್ಟು ಉಪ್ಪು, ಎಣ್ಣೆ ಕೂಡ ತಗೊಂಡು ನೋಡ್ರಿ. ಈ ವಿಡಿಯೋ ಸೂಪರಾಗಿರ್ತತೆ, ಎಲ್ಲಿ ಕಟ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡ್ರಿ. ಇವಾಗ ಹಿಂಗೆ ಚಿಕನ್ ಫ್ರೈ ಐಟಮ್ ಏನೇನು ಬೇಕಾ ತಗೊಂಡಿನಿ ಅಂತ ನೋಡಿರಲ್ಲ. ಇವಾಗ ಚಿಕನ್ ಒಗ್ಗರಣೆ ಹಾಕ್ಯಂತ ಬನ್ನಿ. ಇವಾಗ ಪಾತ್ರೆ ಕಾಸಕ್ಕಿಟ್ಟಿನಿ. ಹಂಗೆ ಒಂದು ದಪ್ಪನ ಸೈಜ್ ಎರಡು ಉಳ್ಳಾಗಡ್ಡೆ ತಗೊಂಡು ಬೇಯಿಸಿ ಕೊಯ್ದಿಟ್ಕೊಂಡು ನೋಡ್ರಿ ಸಣ್ಣಗೆ ಈ ಥರ. ಇವಾಗ ಎಣ್ಣೆ ಹಾಕ್ಯಂಬ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಯಂಡಿ ನೋಡು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಯಂಡಿನಲ್ಲ, ಇವಾಗ ಕಾದಿರ್ತತೆ. ಸ್ವಲ್ಪ ಕರಿಬೇವು ಹಾಕ್ಯಂತಿದ್ದೀನಿ. ಇವಾಗ ಉಳ್ಳಾಗಡ್ಡೆ, ಇವು ಬೇಸು ಕೆಂಪಗಾಗವರೆಗೆ ಬೇಸ್ ತಿರ್ಸ್ಕೊಂಬಿಡೋಣ. ಬೇಸ್ ಕೆಂಪಗಾದ್ಮೇಲೆ ಆಮೇಲೆ ಚಿಕನ್ ತೊಳೆದು ಹಾಕ್ಕೊಂಬಿಡ್ತೀನಿ ಇದ್ರಾಗ. ಇವಾಗ ಚಿಕನ್ ಎಲ್ಲ ತೊಳೆದು ಒಂದು ತಟ್ಟೆ ತಗೊಂಡು ಉಳ್ಳಾಗಡ್ಡೆ ಬೇಸ್ ಕೆಂಪಗಾಗಿರ್ತಾವ, ಹಾಕ್ಯಂತ ನೋಡ್ರಿ. ಇವಾಗ ಉಳ್ಳಾಗಡ್ಡೆ ಬೇಸ್ ಕೆಂಪಗಾಗ್ಯಾವ ನೋಡ್ರಿ. ಇವಾಗ ಹಾಕ್ಯಂತೀನಿ ಚಿಕನ್ ತೊಳೆದಿಟ್ಟಿರೋದು. ಇವಾಗ ಚಿಕನ್ ಎಲ್ಲ ಹಾಕೋದಾಯ್ತಲ್ಲ, ಇವಾಗ ರುಚಿ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ ಹಾಕ್ಕೊಂಬಿಡ್ತೀನಿ. ಫಸ್ಟ್ ಉಪ್ಪು, ಇವಾಗ ಅರಿಶಿನ. ಇವಾಗ ಒಂದು ಟೈಮ್ ಬೇಸ್ ಎಲ್ಲ ತಿರ್ಸ್ಕೊಂಡ್ಬಿಡ್ತೀನಿ. ಉಳ್ಳಾಗಡ್ಡೆ ಬೇಸ್ ಫ್ರೈ ಆಗಿರ್ತಾವಲ್ಲ, ಅವಾಗ ಎಲ್ಲ ಮಿಕ್ಸ್ ಆಗ್ಬಿಡ್ತೈತೆ. ಉಪ್ಪು ಅರ್ಶಿನ ಪುಡಿ ಹಾಕಿರ್ತಲ್ಲ. ಇವಾಗ ಬೇಸು ಒಂದೆರಡು ನಿಮಿಷ ಬೇಸ್ ಪ್ಲೇಟ್ ಮುಚ್ಚಿಬಿಡ್ತೀನಿ.
ನೋಡ್ರಿ, ಇವಾಗ ಬೇಯಿಸ್ಕೊತೈತೆ. ಒಂದು ಟೈಮ್ ತಿರ್ಸ್ಕೊಂಬಿಡ್ತೀನಿ ಬೇಸು. ಇವಾಗ ಬೇಸ್ ಕುದ್ದತ್ ನೋಡ್ರಿ. ಬೇಸ್ ಕುದ್ದತ್ತಲ್ಲ, ಇವಾಗ ಖಾರ ಪುಡಿ ಹಾಕ್ಕೊಂಬಿಡ್ತೀನಿ. ಖಾರ ಸ್ವಲ್ಪ ಜಾಸ್ತಿನೇ ಹಾಕಿನಿ, ಯಾಕಂದ್ರೆ ಸ್ವಲ್ಪ ಖಾರ ಜಾಸ್ತಿ ಇದ್ರೆ ಟೇಸ್ಟ್ ಇರ್ತದಲ್ಲ, ಹಂಗಾಗಿ.
ಮತ್ತೆ ಹಾಕಿ ತಿರ್ಸ್ಕೊಳ್ಳಿ.
ಸ್ವಲ್ಪ ಧನಿಯಲ್ ಪುಡಿ. ಇವಾಗ ಒಂದು ಟೈಮ್ ತಿರ್ಸ್ಕೊಂಬಿಡ್ತೀನಿ ಬೇಸು. ಖಾರ ಪುಡಿ ಎಲ್ಲ ಬೇಸ್ ಮಿಕ್ಸ್ ಆಗ್ಬೇಕಲ್ಲ, ಹಂಗಾಗಿ. ಇವಾಗ ಖಾರ ಎಲ್ಲ ಬೇಯಿಸಿ ಒಂದ್ 2 ನಿಮಿಷ ಕುದ್ದ ಮೇಲೆ ಆಮೇಲೆ ಚಿಕನ್ ಮಸಾಲ, ಇದು ಕೊತ್ತಂಬರಿ ಕೊಯ್ದಿಟ್ಟಿರೋದು ಹಾಕ್ಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಒಂದ್ 2 ನಿಮಿಷ ಬೇಯಿಸಿ ಕುದ್ದು ಬಿಡ್ಲಿ. ಖಾರ ಕುದ್ಮೇಲೆ ಕೊಯ್ದಿಟ್ಟಿರೋ ಕೊತ್ತಂಬರಿ, ಆಮೇಲೆ ಚಿಕನ್ ಮಸಾಲ ಹಾಕೊಂಡು ಒಂದ್ 2 ನಿಮಿಷ ಕುದಿಸ್ಕೊಂಡು ಪರ್ಫೆಕ್ಟ್ ರೆಡಿ ಆಗಿರುತ್ತಲ್ಲ ಚಿಕನ್ ಫ್ರೈ, ಇಳಿಸ್ಕೊಂಡ್ಬಿಡ್ತೀನಿ ಅವಾಗ. ಇವಾಗ ಬೇಯಿಸಿ ಕುದ್ದತ್ತಲ್ಲ, ಇವಾಗ ಕೊಯ್ದಿಟ್ಟಿರೋ ಕೊತ್ತಂಬರಿ ಹಾಕೊಂಬಿಡ್ತೀನಿ. ಇವಾಗ ಚಿಕನ್ ಮಸಾಲ. ಬೇಯಿಸಿ ತಿರ್ಸ್ಕೊಂಡು ಒಂದ್ 2 ನಿಮಿಷ ಬೇಯಿಸಿ ಪ್ಲೇಟ್ ಮುಚ್ಕೊಂಡು ಕುದಿಸ್ಮೇಲೆ ಇಳಿಸ್ಬಿಡ್ತೀನಿ. ಬೇಸ್ ಚಿಕನ್ ಫ್ರೈ ರೆಡಿ ಆಗಿರ್ತತೆ. ಭಾಳ ಟೇಸ್ಟ್ ಇರ್ತೈತೆ ನೋಡ್ರಿ ಈ ಚಿಕನ್ ಫ್ರೈ ರೆಡಿ ಆಗೈತೆ ನೋಡ್ರಿ. ಫ್ರೆಂಡ್ಸ್, ಚಿಕನ್ ಫ್ರೈ ರೆಡಿ ಆಗೈತೆ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ. ಫಸ್ಟ್ ನೋಡೋರಲ್ಲ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತದೆ, ನೋಡ್ಬೋದು. ನೋಡಿದವರೆಲ್ಲ ತಪ್ಪದೆ ಲೈಕ್ ಮಾಡಿರಿ.